ಶಿವಮೊಗ್ಗ ನಗರದ ಜೆಎನ್ಎನ್ಸಿಇ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಜೂನ್ 27ರಂದು ಮಾದಕ ದ್ರವ್ಯ ವಿರೋಧಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿನೋಬನಗರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಕೆ ಜಗದೀಶ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಅವರು, ಮಾದಕ ದ್ರವ್ಯ ದುಷ್ಪರಿಣಾಮಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಸಮಾರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರು ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಮತ್ತು ಅಭ್ಯಾಸ ಮಾಡುತ್ತಿರುವ ಸ್ಥಳಗಳು ಹಾಗೂ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ನಡೆಯುವ ಮಾದಕ ವಸ್ತು ಸಾಗಾಣಿಕೆ, ಸಂಗ್ರಹಣೆ ಮತ್ತು ಸೇವನೆ ತಡೆಗಟ್ಟುವಲ್ಲಿ ಕೂಡಲೇ ಹತ್ತಿರ.
ಮಕ್ಕಳೇ, ನಾಳೆ ಅಲ್ಲ, ಇಂದಿನ ಪ್ರಜೆಗಳು. ನೀವು ನಾಳೆಗೆ ಯಾಕೆ ಯೋಚನೆ ಮಾಡ್ತಿದ್ರಿ? ಇವತ್ತು ಇಂಪಾರ್ಟೆಂಟ್. ನಿನ್ನೆ ಒಂದು ಬಹಳ ವಿಶೇಷವಾದ ದಿನ, ನಿಮಗೆಲ್ಲ ಗೊತ್ತಾ ಏನಂತ? ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನ ಅಂತ 26/6. ಪ್ರತಿ ವರ್ಷ ಆ ದಿನನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾದಕ ವಸ್ತುಗಳ ವಿರೋಧಿ ದಿನವಾಗಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಆಚರಿಸ್ತಾರೆ. ನಮ್ಮ ಮಾನ್ಯ IG and DG ಅವರು ಒಂದು ಸರ್ಕ್ಯುಲರ್ನ ಹೊರಡಿಸಿ ಒಂದು ಪ್ರತಿಜ್ಞಾ ವಿಧಿ ಅಂತ ಒಂದು 10 ಸಾಲುಗಳನ್ನ ಸ್ಟೂಡೆಂಟ್ಗಳಿಗೆ, ಎಲ್ಲ ಕಾಲೇಜು ಸ್ಟೂಡೆಂಟ್ಸ್ಗಳಿಗೆ ಹೋಗಿ ಅವ್ರ ಹತ್ರ ಪ್ರತಿಜ್ಞೆ ಮಾಡಿಸಿ, ಅಂದ್ರೆ ಮುಂದೆ ನಾವೇನು ಮಾದಕ ವಸ್ತುಗಳನ್ನ ಸೇವನೆ ಮಾಡಲ್ಲ, ಯಾರು ಮಾಡಿದ್ರೆ ಎಲ್ಲರೂ ಮಾಡಿದ್ರೆ ಅದನ್ನ ನಾವು police ಇಲಾಖೆ ತಿಳಿಸ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ನೀವು ತಿಳಿದ ಮಟ್ಟಿಗೆ police ಇಲಾಖೆ ನಿಮಗೆ ತಿಳಿದಿದೆಯೋ ತಿಳಿದಿಲ್ವೋ, ಯಾರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಮಾದಕ ವಸ್ತುಗಳು ಎಷ್ಟು ಯುವ ಜನತೆ ಮೇಲೆ ಪರಿಣಾಮ ಬೀರಿದೆ ಅನ್ನೋದನ್ನ ನೀವು ಟಿವಿಯಲ್ಲೆಲ್ಲ ನೋಡ್ತಾ ಇರ್ಬೋದು, ಕೇಳಿರ್ಬೋದು, ಪೇಪರಲ್ಲಿ ಓದಿರ್ಬೋದು. ಹೊರಗಡೆಯಿಂದ ಹುಡುಗರು ಬರ್ತಾರೆ, ಇಲ್ಲಿಂದ ಬ್ಯಾಕ್ಲಾಗ್ ಆಗಿ ಇಲ್ಲಿಂದ ಡಿಫಾರ್ ಆಗಿರೋ ಹುಡುಗರೆಲ್ಲ ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ಹುಡುಗರುಗಳನ್ನ ಸೇರಿಸ್ಕೊಳ್ತಾರೆ, ಗ್ಯಾಂಗ್ ಕೊಟ್ಕೊಳ್ತಾರೆ, ಮಾರಾಟ ಮಾಡ್ತಾರೆ. ಅದಕ್ಕೆ ದೊಡ್ಡ ದೊಡ್ಡ ಪೆಟ್ಲರ್ಗಳೆಲ್ಲ ಇದ್ದಾರೆ. ಅಂದ್ರೆ ಮಾಲ್ಗಳು ತುಂಬಾ ತರ್ತಾರೆ, ಕೆಜಿ ಗಟ್ಟಲೆ ಸಣ್ಣ ಸಣ್ಣ ಪ್ಯಾಕೆಟ್ನಲ್ಲಿ ಹುಡುಗರಿಗೆಲ್ಲ ಹಂಚುತ್ತಾರೆ. ಅವರು ಜೀವನನೇ ಹಾಳು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಮಾಹಿತಿ ಗೊತ್ತಿದ್ರೂ ನಮಗೆ ತಿಳಿಸ್ತಿಲ್ಲ ಅಂದ್ರೆ ನೀವು ದೊಡ್ಡ ಅಪರಾಧ ಮಾಡ್ದಾಗೆ. ಅರ್ಥ ಆಯ್ತಾ? ಎಲ್ಲೇನೋ ಒಂದು ಕೆಟ್ಟದ್ ನಡೀತಾ ಇದೆ, ನಾನು ನೋಡ್ತಾ ನಿಂತ್ಕೊಂಡಿದ್ದೀನಿ ಅಂದ್ರೆ ಅದು ದೊಡ್ಡ ಅಪರಾಧ. ಕಳ್ತನ ಮಾಡ್ತಾನೆ ಬಂಗಾರನ, ಅದನ್ನ ಏನ್ ಮಾಡ್ತಾನೆ? ತಿನ್ಲಿಕ್ಕಾಗತ್ತಾ? ತಗೊಂಡೋಗಿ ಗಿರುವಿಡ್ತಾನೆ. ಅದನ್ನು ಸ್ವೀಕರಿಸೋದು ಅಪರಾಧ. ಅವರು ಸ್ವೀಕರಿಸ್ಲಿಲ್ಲ ಅಂದ್ರೆ ಕಳ್ತನ ಅವ್ನು ಮಾಡಲ್ಲ. ಆ ಟೈಪಲ್ಲಿ ಅವ್ನ್ ಗಾಂಜಾ ತಗೊಂಡ್ ಬಂದಾಗ ಯಾರು ತಗೊಳ್ಳಿಲ್ಲ ಅಂದ್ರೆ ಅವನು ವಾಪಸ್ ಹೋಗ್ತಾನೆ. ಯೂತ್ಸು ಆ ಕ್ಷಣಿಕ ಸುಖ ತಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೊಳ್ತಿದ್ದಾರೆ ಅನ್ನೋದು ಬಹಳ ಒಂದು ದುರಂತ. ನಾನು ಅವಾಗಲೇ ಹೇಳಿದೆ, ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು ಅಂತೇಳಿ. ನಿಮ್ಮಲ್ಲಿ ಬಹಳ ಬಹಳ ಒಂದು ದೊಡ್ಡ ಶಕ್ತಿ ಇದೆ. ಅದು ನಿಮ್ಮ ತಂದೆ ತಾಯಿ ನಿಮಗೆ ಕೊಟ್ಟಿದ್ದಾರೆ, ಅದು ನಿಮಗೆ ಗೊತ್ತಿಲ್ಲ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಬೇರೆ ದಾರಿಗೆ ಹೋದರೆ ನಿಮ್ಮ ಜೀವನ ಪೂರ್ತಿ ನೀವು ಏನೂ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಯಾವ ಲೆವೆಲಿಗೆ ಆಗುತ್ತೆ ಅಂದ್ರೆ ಕ್ರಿಮಿನಲ್ ಕೇಸ್ ಎಲ್ಲ ಆಗುತ್ತೆ. ಸೇವನೆ ಮಾಡೋರಿಂದ ಹಿಡಿದು ಮಾರೋರಿಂದ ಹಿಡಿದು ಒಂದು ದೊಡ್ಡ ಗ್ಯಾಂಗ್ನೇ ನಾವು police ಇಲಾಖೆ ಪತ್ತೆ ಹಚ್ತೀವಿ. ಅವರೆಲ್ಲರೂ ಒಂದು ಬಾರಿ ಆ ಕೇಸೊಳಗೆ ಸೇರ್ಕೊಂಡ್ರೆ ನಮ್ದು police IT ಅಂತ ಇರುತ್ತೆ. ತಂದೆ ಹೆಸರು, ಆ ಹುಡುಗನ ಹೆಸರು, ತಂದೆ ಹೆಸರು ಹೊಡೆದ್ರೆ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲೇ ಅವ್ರದ್ದು ಪೂರ ಹಿಸ್ಟ್ರಿ ಬರುತ್ತೆ. ಸರ್ ಹೇಳ್ದಾಗೆ ಪಾಸ್ಪೋರ್ಟ್ ಆಗಲಿ, ನಿಮ್ದು ಯಾವುದೇ ಆಗಲಿ, ಜಾಬ್ ವೆರಿಫಿಕೇಶನ್ ಆಗಲಿ, ಅಲ್ಲಿ ಏನಾಗುತ್ತೆ, ಬ್ಯಾಡ್ ಕ್ಯಾರೆಕ್ಟರ್ ಅಂತ ಬಂದ್ಬಿಡುತ್ತೆ. ನಿಮ್ ಭವಿಷ್ಯನೇ ಹಾಳು. ನೀವು ದುಡಿಲಿಲ್ಲ, ನೀವು ಬದುಕಲಿಲ್ಲ, ನಿಮ್ಮ ತಂದೆ ತಾಯಿ ಕನಸುಗಳನ್ನ ಈಡೇರಿಸಲಿಲ್ಲ ಅಂದ್ರೆ ಮತ್ತೆ ಓದಿ ಪ್ರಯೋಜನ ಏನು? ಈ ನಿಟ್ಟಿನಲ್ಲಿ ನೀವು MBA students ಅಂತ ನಾನು ತಿಳಿದೆ. MCA ಇದ್ದಾರೆ. ಬಟ್ ಹೊರತೇನಲ್ಲ, ಸ್ಟೂಡೆಂಟ್ ಅಂದ್ರೆ ಎಲ್ಲರೂ ಕೂಡ ಒಂದೇ, ಅವ್ರು ಬೇರೆ ಇವ್ರು ಬೇರೆ ಅಂತ. ನಾನು ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ ಇಂದು ಕೇಸನ್ನ ಇತ್ತೀಚೆಗೆ ನಾನು ಹ್ಯಾಂಡಲ್ ಮಾಡಿದೆ. ಅವರು ವಿಚಿತ್ರ ಬಿಡಿ, ಅವರು ಸ್ಟೂಡೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ಲಿಕ್ಕೆ ಸಿಕ್ಕಾಪಟ್ಟೆ ಕೌನ್ಸಿಲಿಂಗ್ ಆಗ್ಬೇಕು ಅವ್ರಿಗೆ ಆ ಲೆವೆಲ್ಗೆ. ಅವ್ರ ತಂದೆ ತಾಯಿ ನನ್ನ ಫ್ರೆಂಡು, ತುಂಬಾ ಒಳ್ಳೆಯವರು. ಬಟ್ ತಂದೆ ತಾಯಿಗೂ ಗೊತ್ತಿಲ್ಲ, ಅಷ್ಟು ಕ್ಲೀನಾಗಿ ಮ್ಯಾನೇಜ್ ಮಾಡ್ತಾರೆ, ವರ್ಷಾನುಗಟ್ಲೆ ಮ್ಯಾನೇಜ್ ಮಾಡ್ತಾರೆ. ಆ ಬುದ್ಧಿವಂತಿಕೆ ಆ ಒಂದು ಎಲ್ಲ ಆ ಮಕ್ಕಳಿಗಿತ್ತು. ನಾನು ಆಶ್ಚರ್ಯ ಆಯ್ತು, ಯಾಕಪ್ಪ ಈ ರೀತಿ ಮಾಡ್ತಾ ಇದ್ದೀರ ಅಂತ ಕೇಳಿದ್ರೆ ಅವ್ರೆಷ್ಟು ಮುಗ್ಧವಾಗಿ ಮಗುಗಳ ತರ ಮಾತಾಡ್ತಾರೆ. ಬಟ್ ಅವ್ರು ಮಾಡೋ ಕೆಲಸ ನೋಡಿದ್ರೆ ವಿಚಿತ್ರ. ಅವ್ರ ಫ್ರೆಂಡ್ ಸರ್ಕಲ್ ಎಲ್ಲ ನೋಡಿದ್ರೆ ದೊಡ್ಡ ದೊಡ್ಡ ಗ್ಯಾಂಗ್ ಲೀಡರ್ಗಳು ಈ ಟೈಪ್ ಎಲ್ಲ ಇರುತ್ತೆ. ಹಾಗಾಗಿ ನಿಮ್ಗೆ ಡ್ರಗ್ಸ್ ಅಂದ್ರೆ ಅದ್ರ ಬಗ್ಗೆ ಮಾಹಿತಿ ಇದೆಯಲ್ಲ? ಮಾದಕ ವಸ್ತುಗಳು ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆಯಾ? ಒಂದ್ ಎರಡು ಮೂರು ಹೆಸರು ಹೇಳಿ. ಗಾಂಜಾ, ಅಫೀಮು, ಕೊಕೇನು, ಚರಾಯಿನ್. ಹೌದು. ಇದೆಲ್ಲ ಗಂಡಸರೇ ಸೇವನೆ ಮಾಡ್ತಾರ, ಹೆಂಗಸರು ಸೇವನೆ ಮಾಡಲ್ವಾ? ಹೆಣ್ಮಕ್ಳು ಸೇವನೆ ಮಾಡಲ್ವಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸರ್ವೆ ಮಾಡಿದರೆ ಹೈಯೆಸ್ಟ್ ಹೆಣ್ಮಕ್ಳು ಸೇವನೆ ಮಾಡ್ತಾರೆ. ಹಾಗಾಗಿ ಹೆಣ್ಮಕ್ಳು ಕೂಡ, ನೀವು ಕೂಡ ದಯವಿಟ್ಟು ಅಂತ ಚಟಗಳಿಗೆ ಬಲಿಯಾಗಬೇಡಿ. ಬಂದ್ರೆ ನೆಕ್ಸ್ಟ್ ನೋಡಿ, ಮದುವೆ ಆದ ನಂತರದಲ್ಲಿ ಮಕ್ಕಳು ಅದು ಇದು ಇಲ್ಲ. ಯಾರು ಹೊಡಿತಾನೆ ಕಿತ್ಕೊಳ್ತಾನೆ, ಯಾರು ಹೆಣ್ಮಕ್ಳು ಹೋಗ್ತಾರೆ ಬ್ಯಾಗ್ ಕಿತ್ಕೊಳ್ಳೋದು, ಸರ ಕಿತ್ಕೊಳ್ಳೋದು, ಇದೆಲ್ಲ ಘೋರ ಅಪರಾಧಗಳು. ಲಕ್ಷಾಂತರ ರೂಪಾಯಿ ಫೈನ್ ಇದೆ, 10 ವರ್ಷದಿಂದ 20 ವರ್ಷದವರೆಗೂ ಜೈಲು ಶಿಕ್ಷೆ ಇದೆ. ಇದು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ? ಏನ್ ಪಾನ್ ಪರಾಗು ವಿಮಲ್ ಏನ್ ಸರ್ ಎಲ್ಲ ಕಡೆ ಮಾರ್ತಾರೆ, ಎಣ್ಣೆ ಅಂಗಡಿಗಳೆಲ್ಲ ಎಲ್ಲ ಕಡೆ ತೆಗ್ದಿದ್ದಾರೆ, ಇದೆಲ್ಲ ಮುಗಿಸ್ಬೋದಲ್ಲ ಅಂತ ನೀವು ಕೇಳ್ತಿರ್ಬೋದು. ಮನಸ್ಸೊಳಗೆ ನಿಮ್ಗೆಲ್ಲ ಅದು ಅನಿಸ್ತಾ ಇರುತ್ತೆ. ನಾನು police ಇಲಾಖೆಯಲ್ಲಿ ಕಾಕಿ ಬಟ್ಟೆ ಹಾಕಿ ಅದು ಯಾವಕ್ಕೂ ಉತ್ತರ ಕೊಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಲೆವೆಲ್.
ರಾಜಕೀಯ ವ್ಯವಸ್ಥೆ ಒಳಗೆ ಸರ್ಕಾರದಲ್ಲಿ ಅದೆಲ್ಲ ನಡೀತಿರೋ ಒಂದು ವಿಚಾರಗಳು, ಅದು ನಾನು ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಆಗಲ್ಲ. ಅದರಿಂದ ದೂರ ಇರ್ರಿ ಅಂತ ನಾನು ಮಕ್ಕಳಿಗೆ ಹೇಳ್ತೀನಿ. ನೀವು ನನ್ನ ದೊಡ್ಡಪ್ಪನ ಮಕ್ಕಳಲ್ಲ, ಚಿಕ್ಕಪ್ಪನ ಮಕ್ಕಳಲ್ಲ, ಯಾರಲ್ಲ, ನನ್ನ ಒಡ ಹುಟ್ಟಿದವರು ಅಲ್ಲ. ಆದರೂ ಕೂಡ ನನ್ನ ಕರ್ತವ್ಯ, ಖಾಕಿ ಬಟ್ಟೆ ಹಾಕಿ ನಾನು ಸರ್ಕಾರದ ಸಂಬಳ ತಗೊಂಡು ಯುವ ಜನತೆಗೆ ನನ್ನಲ್ಲಿರುವಂತಹ ಕೆಲವೊಂದು ವಿಚಾರಗಳನ್ನ ನಿಮಗೆ ತಿಳಿಸ್ಬೇಕು. ನನ್ನ ಮಾನ್ಯ IG and DG ಅವರು ನಮ್ಮ SP ಸಾಹೇಬ್ರವರಿಗೆ, IG ಸಾಹೇಬ್ರವರಿಗೆ ಒಂದು ಸರ್ಕ್ಯುಲರ್ ಕಳಿಸಿದ್ದಾರೆ. ಆ ಮಕ್ಕಳ ಹತ್ರ ಹೋಗಿ ನೀವು ಅವರಿಗೆ ತಿಳುವಳಿಕೆ ಮಾಡಿ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಈ ಚಟಕ್ಕೆ ಒಳಗಾಗಬಾರ್ದು, ನೀವು ಅವರಿಗೆ ಎಚ್ಚರಿಕೆಯನ್ನು ವಹಿಸಬೇಕು, ಅದು ನಿಮ್ಮ ಡ್ಯೂಟಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ನನ್ನ ಕೆಲಸ ಮಾಡಲಿಕ್ಕೆ ಬಂದಿದ್ದೀನಿ. ಮಕ್ಕಳೇ, ನೀವು ದಯವಿಟ್ಟು ಅಂಥದ್ದು ಯಾರೇ ಇದ್ರೂ ಕೂಡ 112ಗೆ ಫೋನ್ ಮಾಡಿ ತಿಳಿಸ್ಬೇಕು, ಸರ್ ಈ ರೀತಿ ನಡೀತಿದೆ, ನಿಮ್ಮ ಕೈಯಲ್ಲಿ ಅದನ್ನು ಫೇಸ್ ಮಾಡೋಕ್ಕಾಗಲ್ಲ. ಆಗ ನೀವು ಹೇಳ್ಬೇಕು, ನಮ್ಮ ಹುಡುಗರು ಈ ರೀತಿ ಮಾಡ್ತಾ ಇದ್ದಾರೆ ಸರ್, ಅವ್ರು ಇಂಥವ್ರು. ಆಮೇಲೆ Karnataka free drugs free Karnataka ಅಂತ ಒಂದು ಆ್ಯಪ್ ಇದೆ. ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರೊಳಗೂ ಕೂಡ ತಿಳಿಸ್ಬೋದು. ನೀವೆಲ್ಲೂ ತಿಳಿಸೋಕ್ಕಾಗ್ಲಿಲ್ಲ, ನೀವೇನು ಹೇಳಲಿಕ್ಕಾಗಲ್ಲ, ನಿಮ್ಮ ಸರ್ಗಳ ಹತ್ರ ಹೋಗ್ಬಿಟ್ಟು ಪರ್ಸನಲ್ ಆಗಿ ಎಲ್ಲ ಮಾಹಿತಿಗಳನ್ನು ಕೊಡ್ಬೇಕು. ಈ ರೀತಿ ಬರ್ತಾ ಇದ್ದಾರೆ ಸರ್, 3-4 ಜನ ಇದ್ದಾರೆ, ಗಾಡಿಯಲ್ಲಿ ಬರ್ತಾರೆ, ಈ ರೀತಿ ಎಲ್ಲ ಗುಸು ಗುಸು ಮಾತಾಡ್ತಾರೆ, ಹಿಂಗ್ ನಡೀತಾ ಇದೆ, ಹಾಗಾಗಿ ಇದರಿಂದ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ಅದ್ರಲ್ಲಿ ನನ್ನ ಫ್ರೆಂಡು ಸಮೇತ ಸೇರ್ಕೊಂಡಿದ್ದಾನೆ ಸರ್ ಅಂತ ನೀವು ತಿಳಿಸಿದ್ರೆ ಒಂದು ಒಳ್ಳೆ ಕೆಲಸ ಮಾಡ್ದಂಗೆ. ನಾನು ಅವಾಗಲೇ ಹೇಳಿದ್ನಲ್ಲ, police ಇಲಾಖೆಗೆ ನಿಮ್ಮೆಲ್ಲರ ಸಹಕಾರ ಇಲ್ಲದೆ ನಾವೇನೂ ಮಾಡ್ಲಿಕ್ಕಾಗೋದಿಲ್ಲ ಅಂತ. ಹಾಗಾಗಿ ನೀವೆಲ್ಲರೂ ಕೂಡ ನಮಗೆ ಕೈ ಜೋಡಿಸ್ತೀರಲ್ಲ, ಜೋಡಿಸ್ತೀರಾ? ಯಾಕೆ ಅಂದ್ರೆ ನೀವೆಲ್ಲ ಮುಂದೆ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡು ಬಂದಿರ್ತೀರಿ, ದೊಡ್ಡ ದೊಡ್ಡ ಬಿಸ್ನೆಸ್ ವಿಭಾಗದಲ್ಲಿ ದೊಡ್ಡ ದೊಡ್ಡ ಕೆಲಸ ಮಾಡಿಕೊಂಡು ನಿಮ್ಮ ತಂದೆ ತಾಯಿಗಳನ್ನ ಅವ್ರನ್ನ ಏನು ಆಸೆಗಳನ್ನೆಲ್ಲ ಈಡೇರಿಸಿ ಬಂದಿರ್ತೀರಿ. ಹಾಗಾಗಿ ಈ ಒಂದು ಚಟಕ್ಕೆ ಹೋದವ್ರು ಇದಾರಲ್ಲ, ಅವರೆಲ್ಲ ಫುಲ್ ಲೈಫ್ನ ಅರ್ಧಕ್ಕೆ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ನಿಮ್ಮ ತಂದೆ ತಾಯಿ ಕನಸುಗಳನ್ನೆಲ್ಲ ಈಡೇರಿಸ್ತೀರಂತ ನಾನು ಭಾವಿಸಿದ್ದೀನಿ. ನೀವು ಯಾರನ್ನು ಮೆಚ್ಚಿಸ್ಲಿಕ್ಕೆ ಬದುಕಬೇಡಿ, ನಿಮ್ಮನ್ನ ನೀವು ಮೆಚ್ಚಿಸ್ಲಿಕ್ಕೆ ಬದುಕಿ. ನಿಜವಾದ ಹೀರೋ ಹೀರೋಯಿನ್ಗಳು ಯಾರು ಅಂತ ಗೊತ್ತಾ ನಿಮಗೆ? ಫಿಲಂನಲ್ಲಿ ನೋಡ್ಬಿಟ್ಟು ನೀವೆಲ್ಲ ಫಿಲಂ ಹೀರೋಗಳನ್ನ ಅವ್ರನ್ನೆಲ್ಲ ಹೇಳ್ತೀರಿ. ನಿಮ್ ತಂದೆ ತಾಯಿನೇ ನಿಜವಾದ ಹೀರೋ ಹೀರೋಯಿನ್.
ಬುಧವಾರ, ಗುರುವಾರ, ಶುಕ್ರವಾರ 3.
ನೀವೇ ಎಲ್ಲರಿಗಿಂತ ಸುಂದರವಾಗಿರೋ ವ್ಯಕ್ತಿಗಳು. ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿ, ಯಾರನ್ನು ನೀವು ತುಂಬಾ ಚೆನ್ನಾಗಿದ್ದೀರ ಅಂತ ಹೇಳಿ ಯಾರಿಗೂ ಕೂಡ ನೀವು ಬಿರುದು ಕೊಡೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ತಂದೆ ತಾಯಿ ನಿಮಗೆ ಅಷ್ಟು ದೇಹ ಸೌಂದರ್ಯವನ್ನು ಕೊಟ್ಟಿರ್ತಾರೆ, ನಿಮ್ಗೆಲ್ಲದೂ ಕೊಟ್ಟಿರ್ತಾರೆ, ಬುದ್ಧಿಶಕ್ತಿಯನ್ನು ಕೊಟ್ಟಿರ್ತಾರೆ. ನಿಮ್ಮ ಬುದ್ಧಿಶಕ್ತಿಯಲ್ಲಿ ಯೋಚನೆ ಮಾಡಿ ನಿಮ್ಮ ಭವಿಷ್ಯನ ನೀವು ರೂಪಿಸ್ಕೊಬೇಕು. ನೀವು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಭವಿಷ್ಯದ ಬಗ್ಗೆ ಬಹಳ ಗಾಢವಾದ ನಂಬಿಕೆ ಇಟ್ಕೊಳ್ಳಿ. ಯಾರು ಶಿವಮೊಗ್ಗದ DC SP ಆಗ್ತಿರೋ ಗೊತ್ತಿಲ್ಲ, ಶಿವಮೊಗ್ಗದ ಪ್ರತಿಷ್ಠಿತ ಹುದ್ದೆಗಳಿಗೆ ಯಾರು ಇರ್ತೀರೋ, ಇಲ್ಲ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದ್ಮೇಲೆ ನೆಕ್ಸ್ಟ್ ಯಾರು ಆಗ್ತಿರೋ ಗೊತ್ತಾಗಲ್ಲ. ಮೋದಿ ಅವ್ರ ನಂತರ ನೀವು ಪ್ರಧಾನಮಂತ್ರಿ ಆದ್ರೂ ಆಗ್ಬೋದು, ಯಾಕೆ ಆಗ್ಬಾರ್ದು?
ಯಾಕೆ ಆಗ್ಬಾರ್ದು ಅಲ್ವಾ? ನೀವೆಲ್ಲರೂ ಕೂಡ ನಿಮ್ಗೆ ಆ ಶಕ್ತಿ ಇದೆಯಲ್ಲ, ನಿಮ್ ತಂದೆ ತಾಯಿ ಆ ಶಕ್ತಿ ಕೊಟ್ಟಿದ್ದಾರೆ. ನೀವೆಲ್ಲರೂ ಆ ಒಂದು ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಯೋಚನೆಗಳಲ್ಲಿ ಕನಸನ್ನು ಕೂಡ ಕಾಣಿ. ಫ್ರೀಯಾಗಿ ಸಿಗೋದಲ್ವ ಕನಸು, ಆ ಕನಸನ್ನ ಕಾಣಿ. ಒಳ್ಳೆ ಉಜ್ವಲ ಭವಿಷ್ಯನ ನೀವು ರೂಪಿಸ್ಕೊಳ್ಳಿ. police ಇಲಾಖೆ ಸದಾ ನಿಮ್ಮೊಂದಿಗೆ ಇರುತ್ತೆ. police ಇಲಾಖೆ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇದೆಯೋ ನನಗೆ ಗೊತ್ತಿಲ್ಲ. ಎಲ್ಲರೂ ಕೂಡ police ಬಗ್ಗೆ ಸ್ವಲ್ಪ ಒಳ್ಳೆ ಒಪಿನಿಯನ್ ಇಲ್ಲ. ಯಾಕೆ ಇಲ್ಲ ಅಂದ್ರೆ ನೀವು ಫಿಲಂ police ನೋಡ್ಬಿಟ್ಟಿರ್ತೀರ ಅಂತ ಅನ್ಸುತ್ತೆ. ಫಿಲಂ ನಲ್ಲಿ ನಮ್ಮನ್ನ ಬಹಳ ಒಂದ್ ರೀತಿ ವಿಚಿತ್ರವಾಗಿ ತೋರಿಸ್ತಾರೆ, ಅದನ್ನ ನೋಡಿ ನೀವು ನಂಬ್ತೀರಿ. ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲೂ ಡಾಕ್ಟರ್ಸ್ ಆಗ್ಲಿ, ಇಂಜಿನಿಯರ್ಸ್ ಆಗ್ಲಿ, ಕಾಲೇಜಲ್ಲಾಗ್ಲಿ, ಎಲ್ಲ ಕಡೆನೂ ಒಬ್ರು ಇಬ್ರು ಕೆಟ್ಟವ್ರು ಇರ್ತಾರೆ. ನಿಮ್ ಸ್ನೇಹಿತರಲ್ಲಿ ಕೆಟ್ಟವ್ರು ಇರಲ್ವಾ? ಆ ಟೈಪ್ ಒಬ್ರು ಇಬ್ರು ಕೆಟ್ಟವ್ರು ಇರ್ತಾರೆ. ಹಾಗಾಗಿ ಎಲ್ಲರನ್ನೂ ಕೆಟ್ಟವ್ರು ಅಂತ ನೀವು ಭಾವಿಸ್ಬೇಡಿ. police ಇಲಾಖೆಯಲ್ಲೂ ಕೂಡ ತುಂಬಾ ಒಳ್ಳೆಯವರಿದ್ದಾರೆ. ಅರ್ಥ ಆಯ್ತಾ? ನೀವು ಪೊಲೀಸರೊಂದಿಗೆ ನೇರವಾಗಿ 24 ಗಂಟೆ ಸಂಪರ್ಕದಲ್ಲಿ ಇರ್ಬೋದು. ಯಾವ ಡಿಪಾರ್ಟ್ಮೆಂಟ್ಗಾದ್ರು ಬೀಗ ಹಾಕ್ತಾರೆ, ನಮ್ಮ ಡಿಪಾರ್ಟ್ಮೆಂಟಿಗೆ ಬಾಕ್ಲಿಗೆ ಬೀಗನೇ ಇಲ್ಲ. ನೀವು ಬನ್ನಿ, ನಮ್ಮಲ್ಲಿ ಬಾಕ್ಲಿಲ್ಲ, ಬೀಗನೂ ಹಾಕಲ್ಲ ನಮ್ದು ಯಾವ ಡಿಪಾರ್ಟ್ಮೆಂಟ್. ಎಲ್ಲರೂ ಸಂಜೆ 5 ಗಂಟೆಗೆ 6 ಗಂಟೆಗೆ ಮನೆಗೆ ಹೋಗ್ತಾರೆ ಎಲ್ಲ ಡಿಪಾರ್ಟ್ಮೆಂಟ್. ನಾವು 24x7 ನಿಮ್ಮ ಸೇವೆಗೆ ಇರ್ತೀವಿ. ನಮಗೆ ಸರ್ಕಾರ ನೇಮಕ ಮಾಡಿದ್ರೆ ನಿಮ್ಮಂಥವ್ರ ಸೇವೆ ಮಾಡ್ಲಿಕ್ಕೋಸ್ಕರ. ವಿದ್ಯಾರ್ಥಿಗಳು ಯಾವುದೇ ರೀತಿ ಭಯ ಪಡುವ ಅವಶ್ಯಕತೆ ಇಲ್ಲ. ನಾನು ನಿಮ್ಗೆ ಹೇಳ್ತಿರೋದೇನಂದ್ರೆ, ನೀವು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. 3 ಜನಕ್ಕೆ ಹೆದರಬೇಕು ನನ್ನ ಪ್ರಕಾರ. ಯಾರಿಗೆ? ಅಪ್ಪ ಅಮ್ಮನಿಗೆ. ಕರೆಕ್ಟ್. ಫಸ್ಟ್ ಉತ್ತರ ತುಂಬಾ ಚೆನ್ನಾಗಿದೆ. ಎರಡನೇದು ಲೆಕ್ಚರ್ಸ್ಗಳು, ನಿಮ್ ಗುರುಗಳು ಯಾರೇ ಆಗಿರ್ಲಿ, ನಿಮ್ಗೆ ಯಾರು ಒಳ್ಳೇದು ಹೇಳ್ತಾರೆ, ಪಾಸಿಟಿವ್ ನೆಗೆಟಿವ್. ನಾನು ಹೇಳಿದ್ರು ಕೂಡ ಪಾಸಿಟಿವ್ ಇದ್ರೆ ತಗೊಳ್ಳಿ, ನೆಗೆಟಿವ್ ಇದ್ರೆ ಆದ್ರೆ ಮೆರಿಟ್ಸ್ ಡಿಮೆರಿಟ್ಸ್ ಇರುತ್ತೆ, ತಗೊಳ್ಳಿ. ಮೂರನೇದು ಆತ್ಮಸಾಕ್ಷಿ. ನಿಮ್ಮ ಆತ್ಮಸಾಕ್ಷಿಗೆ ನೀವು ಹೆದರಲೇಬೇಕು. ಅರ್ಥ ಆಯ್ತಾ? ಯಾರಿಗೂ ಹೆದರಬೇಡಿ. ಈಗೇನು ನಮ್ಮ ಶಿವಮೊಗ್ಗದಲ್ಲಿ ನಾವು ತಿಳಿದ ಮಟ್ಟಿಗೆ ಯಾವ ದೊಡ್ಡ ಗ್ಯಾಂಗ್ ಲೀಡ್ರು, ರೌಡಿ, ಅದು ಇದು ಕತೆ ಗೀತೆ ಹೇಳ್ತಾರಲ್ಲ, ಅವನು ಹಂಗೆ ಇವ್ರು ಹಿಂಗೆ ರ್ಯಾಗಿಂಗ್ ಮಾಡೋದು ಕಾಲೇಜಲ್ಲಿ, ಕಾಲೇಜಲ್ಲಿ ಹೆಣ್ಮಕ್ಳಿಗೆ ಚುಡಾಯಿಸೋದು, ತೊಂದರೆ ಕೊಡೋದು, ಹುಡುಗರಿಗೆಲ್ಲ ಏನೋ ಜೂನಿಯರ್ಸ್ಗೆ ಒಂದು ರೀತಿ ಮಾಡೋದು, ಅದೆಲ್ಲ ಮಾಡೋದು ಯಾವುದು ನಡೆಯಂಗಿಲ್ಲ. ನಡಿಕೂಡ್ದು ಅಂದ್ರೆ.